ನಮಸ್ಕಾರ ಎಲ್ಲರಿಗೂ, welcome to my channel. ನಾನು ತುಂಬ ದಿನಗಳ ನಂತರ ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ, ಸ್ಕೂಲ್ ಡೇಸ್ ಆದಮೇಲೆ ಇದೇ ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇರೋದು. ಅಂತರ್ಗಂಗೆಗೆ ಹೋಗಿದ್ವಿ ಎಲ್ಲರೂ, ದಕ್ಷಿಣ ಕಾಶಿ ಅಂತರ್ಗಂಗೆ. ಇದ್ರ ಬಗ್ಗೆ ನಾನು ಇನ್ನೊಂದ್ಸರಿ ಹೇಳ್ತೀನಿ. ಮತ್ತು ಇಲ್ಲಿ ಪಾರ್ಕಿಂಗ್ ಪ್ಲೇಸ್ ಕೂಡ ಇದೆ, ಅದಕ್ಕಂತಾನೇ ಅಮೌಂಟು ಫಿಕ್ಸ್ ಮಾಡಿದ್ದಾರೆ. ಫೋರ್ ವೀಲರ್ಗೆ ಐವತ್ತು ರೂಪಾಯಿ, ಟೂ ವೀಲರ್ ಅವ್ರಿಗೆ ಟ್ವೆಂಟಿ ರುಪೀಸು. ಪಾರ್ಕಿಂಗ್ ಏನು ತೊಂದರೆ ಇಲ್ಲ, ಹೋಗ್ಬೋದು ನೀವು. ನಾನು ಫ್ರೆಂಡ್ಸ್ ಜೊತೆ ಹೋಗಿದ್ದೆ, ಹಾಗಾಗಿ ನೋಡಿ ಇಲ್ಲೆಲ್ಲ ನೇಚರ್ ಎಷ್ಟು ತುಂಬ ಚೆನ್ನಾಗಿದೆ. ಮತ್ತೆ ನಾವೆಲ್ಲ ನಡ್ಕೊಂಡು ಹೋದ್ವಿ. ಇಲ್ಲೊಂದು ಮಂಟಪ ಇದೆ, ತಂಗುದಾಣ ತರ, ಇಲ್ಲೆಲ್ಲ ಊಟ ತಿನ್ಬೋದು. ಎಷ್ಟು ಚೆನ್ನಾಗಿದೆ ಅಂದ್ರೆ ಸಖತ್ತಾಗಿದೆ. ಫುಲ್ಲು ಬಂಡೆಗಳು, ಅದ್ರ ಮೇಲೆ ಏನೇನೋ ಹೆಸರೆಲ್ಲ ಬರ್ದಿದ್ದಾರೆ. ಸುತ್ತಲೂ ವ್ಯೂ ಸಖತ್ತಾಗಿದೆ, ಬೆಟ್ಟಗಳು. ಮತ್ತೆ ಅಲ್ಲೊಬ್ರು ಪೊಲೀಸ್ ಇದ್ರು, ಅವ್ರ ಕೈಲೇ ನಾವು ಫೋಟೋಸ್ ಎಲ್ಲ ಇಡ್ಸ್ಕೊಂಡ್ವಿ. ಮತ್ತೆ ಇಲ್ಲಿ ಸೂಸೈಡ್ ತುಂಬಾ ಮಾಡ್ಕೊಂತಾರೆ ಅಂತ ಗೊತ್ತಾಯ್ತು ಲವರ್ಸ್ಗಳು ಬಂದು. ಹಾಗಾಗಿ ಮತ್ತೆ ಕೋತಿ ಕಾಟ ಇರೋದ್ರಿಂದನೂ ನನ್ನ ಫ್ರೆಂಡು ನೋಡ್ರಿ ಸ್ವೀಟ್ ಎಲ್ಲ ತಂದಿದ್ಲು, ಅದೆಲ್ಲ ತಿನ್ಕೊಂಡು ಮತ್ತೆ ನಾವು ಹೋಗೋದಕ್ಕೆ ಶುರು ಮಾಡಿದ್ವಿ ನಡ್ಕೊಂಡು. ಒಂದ್ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು, ಸ್ಟೆಪ್ಸ್ ಇದೆ, ಇಲ್ಲ ಅಂದ್ರೆ ನ ಕಾಲ್ದಾರಿ ಕೂಡ ಇದೆ ನೋಡಿ ಇಲ್ಲಿ, ಈ ತರಾನು ಹೋಗ್ಬೋದು. ತುಂಬಾನೇ ಚೆನ್ನಾಗಿದೆ ನೇಚರ್. ಆದ್ರೆ ಕೋತಿ ಕಾಟ ಒಂದ್ ಸ್ವಲ್ಪ ಇದೆ, ಹಾಗಾಗಿ ನಮ್ಗೆ ಸ್ವಲ್ಪ ಭಯ ಆಯ್ತು. ಇಲ್ಲಿ ನೋಡ್ರಿ, ಇಲ್ಲಿ ನೀರೆಲ್ಲಾನು ಇರುತ್ತೆ, ಆದ್ರೆ ಇವತ್ತೇನೋ ತೆಗ್ದಿದ್ದಾರೆ. ಇಲ್ಲಿ ಯಾವತ್ತೂನು ಅಂತ್ಯ ಇಲ್ದಿರೆ ನೀರ್ ಬರ್ತಾನೆ ಇರುತ್ತೆ ಅಂತರ್ಗಂಗೆನಲ್ಲಿ. ಎಲ್ಲರೂ ಫೋಟೋಸ್ ಇಡಿಸ್ಕೊಂಡು ಆಮೇಲೆ ಮತ್ತೆ ಎಲ್ಲ ಕಾಲುಗಳು ತೊಳ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ನೋಡಿ ಇಲ್ಲಿ ನೀರು ನೀರ್ ನೋಡಿ ಇಲ್ಲಿ ಯಾವತ್ತೂ ಸ್ಟಾಪ್ ಆಗೋದೇ ಇಲ್ಲ. ಅದು ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ, ನೀರ್ ಬರ್ತಾನೆ ಇರುತ್ತೆ, ಯಾವತ್ತೂ ಸ್ಟಾಪ್ ಆಗೇ ಇಲ್ಲ ಇದುವರೆಗೂ ಒಂದ್ಸರಿ ಕೂಡ. ಆದ್ರೆ ನೀರ್ ಕುಡಿಯೋದಕ್ಕೂ ಅಷ್ಟೇ ಎಷ್ಟು ಸ್ವೀಟ್ ಆಗಿರುತ್ತಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೀರು. ಇಲ್ಲಿ ನೀರ್ ಕುಡಿಯೋದಕ್ಕೆ. ಇನ್ ಮೇಲೆ ಮೇಲೆ ಹತ್ತಿದ್ದೀನಿ ನಾನು, ಮೇಲೆಯಿಂದ ಅಲ್ಲಿಂದ ನೀರ್ ಬರೋದು ಕೆಳಗಡೆವರೆಗೂ ಹೋಗುತ್ತೆ, ಅಲ್ಲಿಂದ ಮತ್ತೆ ಕಲ್ಯಾಣಿಗೆ ಹೋಗುತ್ತೆ. ಸೆಂಟ್ರಲ್ ಗಣೇಶ ಇದೆ. ಮತ್ತೆ ಇದು ಮೇಲೆಯಿಂದ ಹಿಡ್ದಿರೋದು ನಾನು. ನೋಡ್ರಿ ಇಲ್ಲಿ ಕಲ್ಲಿಂದ ಕತ್ ಕೆತ್ತಿರುವಂತ ಶಿಲೆಗಳು ಕೂಡ ಇದೆ. ಇದು ಹಳೆ ಕಾಲದ್ದೆಲ್ಲನೂ. ಸುತ್ತ ಪರಿಸರ. ಇದ್ರ ಈ ದೇವಸ್ಥಾನದ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು, ಆಗ ಇದ್ರ ಬಗ್ಗೆ ಎಲ್ಲಾನು ಹೇಳ್ತೀನಿ. ಕಾಶಿ ವಿಶ್ವನಾಥ ದೇವಸ್ಥಾನ ಇದು ಯಾವ ತರ ಆಯ್ತು, ಅಂತರ್ಗಂಗೆ ಯಾಕಾಯ್ತು, ದಕ್ಷಿಣ ಕಾಶಿ ಅಂತ ಏನ್ ಏನಕ್ಕಂತ ಹೆಸರು ಬಂತು, ಇದೆಲ್ಲನೂ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು, ಅದ್ರಲ್ಲಿ ಹೇಳ್ತೀನಿ. ನಾನು ಇವತ್ತು ಫ್ರೆಂಡ್ಸ್ ಜೊತೆ ಹೋಗಿರೋದ್ರಿಂದ ಸ್ವಲ್ಪ ಅದ್ರ ಬಗ್ಗೆ ಎಲ್ಲಾನು ಹೇಳಕ್ ಆಗೋದಿಲ್ಲ, ಅದ್ರ ಬಗ್ಗೆನೇ ಇನ್ನೊಂದ್ಸತಿ ವಿಡಿಯೋ ಮಾಡಿ ಕಳಿಸ್ತೀನಿ ನಾನು. ಮತ್ತೆ ಎಲ್ಲ ದರ್ಶನ ಮುಗಿಸ್ಕೊಂಡು ನಾವು ಬರ್ಬೇಕಂದ್ರೆ ಇಲ್ಲಿ ಅಲ್ಲೇನೆ ಬೆಟ್ಟದ ಮೇಲೆನೇನೆ ಇಲ್ಲಿ ಬೋಂಡಾ ಬಜ್ಜಿ ಎಲ್ಲ ಇಟ್ಟಿರ್ತಾರೆ, ಎಲ್ಲ ತಗೊಂಡ್ವಿ. ಆದ್ರೆ ತಿನ್ನಕ್ಕಾಗ್ಲಿಲ್ಲ, ಮನೆಗೆ ಹೋಗಿ ನಾವು ಊಟ ಮಾಡಿದ್ವಿ. ಅಲ್ಲೇನು ತಿನ್ನಕ್ಕಾಗ್ಲಿಲ್ಲ. ನನ್ನ ಫ್ರೆಂಡ್ ಸ್ವೀಟ್ ತಂದಿದ್ಲು, ಹಂಗಾಗಿ ಬರೀ ಅದನ್ನ ಮಾತ್ರ ತಿನ್ಬಿಟ್ಟು ಬಂದ್ವಿ. ಅಲ್ಲಿ ಪೊಲೀಸ್ ಇದ್ರು ಅಂದ್ಬಿಟ್ಟು. ನೋಡ್ರಿ ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಇದ್ದಾರೆ, ಇನ್ನ ಎಷ್ಟು ವಯಸ್ಸಾದ್ರೆ ಇನ್ನೆಷ್ಟು ಚೆನ್ನಾಗಿ. ನಾವೆಲ್ಲ ಇನ್ನ ಹಂಗೆ ಫಿಕ್ಸ್ ಆಗ್ಬಿಟ್ಟಿದ್ರಿ, ನಾವು ಎಲ್ಲಿದ್ವೋ ಅಲ್ಲೇ ಫಿಕ್ಸ್ ಆಗಿ ಎಷ್ಟು ವಯಸ್ಸಾಗಿ ನಮ್ಗೆ ವಯಸ್ಸಾಗಿಲ್ಲ ಅನ್ನೋ ಥರನೇ ಗೊತ್ತಾಗುತ್ತೆ. ಮತ್ತೆ ಇಲ್ಲೊಂದು ದೇವಸ್ಥಾನ ಇದೆ ಪಾರ್ಕಿಂಗ್ ಪ್ಲೇಸ್ ಹತ್ರ. ಇಲ್ಲಿ ಫೋರ್ ವೀಲರ್ದೆಲ್ಲನೂ ಚೆನ್ನಾಗಿದೆ ಪಾರ್ಕಿಂಗ್ ಪ್ಲೇಸ್ ಎಲ್ಲನೂ. ಮತ್ತೆ ಇಲ್ಲಿ ದೇವಸ್ಥಾನದ ಹತ್ರ ಶಿವನ ಲಿಂಗಗಳು ಸ್ಥಾಪನೆ ಮಾಡಿದ್ದಾರೆ. ಸೇಮ್ ಇದು ಕೋಟಿಲಿಂಗೇಶ್ವರ ದೇವಸ್ಥಾನದ ತರನೇ ಅನ್ಸುತ್ತೆ. ನೀವು ಇಲ್ಲಿ ಹೋದ್ರೆ ಸೇಮ್ ಫೀಲ್ ಆಗುತ್ತೆ ನಿಮ್ಗೆ. ಯಾವ ತರ ಅಂದ್ರೆ ಕೋಟಿಲಿಂಗಕ್ಕೆ ಬಂದಿದ್ವೇನೋ ಅನ್ನೋ ತರ ಫೀಲ್ ಆಗುತ್ತೆ. ತುಂಬಾನೇ ಶಿವಲಿಂಗಗಳನ್ನ ಕೆತ್ತನೆ ಮಾಡಿ ಇಲ್ಲಿ ಇಟ್ಟಿದ್ದಾರೆ, ಸ್ಥಾಪನೆ ಮಾಡಿದ್ದಾರೆ. ಹಂಗಾಗಿ ಇಲ್ಲಿನೂ ಶಿವನ್ ದೇವಸ್ಥಾನ ಇದೆ. ಒಳಗಡೆ ಗರ್ಭಗುಡಿ ಒಳಗಡೆ ಫೋನ್ ಅಲೋ ಇಲ್ಲ, ಹಾಗಾಗಿ ಅಲ್ಲಿ ಮಾಡಕ್ಕಾಗ್ಲಿಲ್ಲ ನಾನು ವಿಡಿಯೋ. ಹ್ಮ್ ಫಸ್ಟ್ ಇಲ್ಲೆಲ್ಲಾನು ಜಿಂಕೆಗಳೆಲ್ಲ ಇತ್ತು, ನಾನು ನೋಡಿದೀನಿ ನಾನು ಚಿಕ್ಕವಳಿದ್ದಾಗ. ಈಗ ಎಲ್ಲ ಜಿಂಕೆಗಳಿಲ್ಲ ಏನಿಲ್ಲ, ಎಲ್ಲ ಇದಕ್ಕೆ ಕರ್ಕೊಂಡೋಗ್ಬಿಟ್ಟಿದ್ದಾರೆ. ಮತ್ತೆ ನಮ್ಮ ಫ್ರೆಂಡ್ಸ್ ಎಲ್ಲನೂ ಫೋಟೋಗಳು ಇಟ್ಕೊಂಡು ಅಲ್ಲಿದ್ರು ಪೊಲೀಸು, ಅವ್ರು ಹೇಳಿದ್ರು ಇಲ್ಲೆಲ್ಲನೂ ಸೂಸೈಡ್ ತುಂಬ ಮಾಡ್ಕೊಂತಾರೆ, ಹಂಗಾಗಿ ನಾನು ಇಲ್ಲೇ ಇರ್ತೀನಿ ಕಾವಲು ಅಂತನ್ಬಿಟ್ಟು. ಅವ್ರ ಕೈಲೇನೆ ಫೋಟೋಸ್ ಎಲ್ಲ ಇಡ್ಸ್ಕೊಂಡ್ವಿ ನಾವು. ಮತ್ತೆ ರೀಲ್ಸ್ ಎಲ್ಲ ಮಾಡ್ಕೊಂಡು ತುಂಬ ಖುಷಿಯಾಗಿದೆ. ನನಗಂತೂ ತುಂಬಾನೇ ಖುಷಿ ಆಯ್ತು ಎಲ್ಲರೂ ಮತ್ತೆ ಮೀಟ್ ಮಾಡಿದ್ದು. ಮತ್ತೆ ಇನ್ನೊಂದಿಬ್ರು ಮೀಟ್ ಮಾಡಕ್ ಆಗ್ಲಿಲ್ಲ, ಬರಕ್ ಆಗ್ಲಿಲ್ಲ ಅಂದ್ಬಿಟ್ರು ಅವರು. ಹಂಗಾಗಿ ಅವ್ರು ಬಂದಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಎಲ್ಲರನ್ನು ಸೇರಿ ಚೆನ್ನಾಗಿ ರೀಲ್ಸ್ ಮಾಡ್ಕೊಂಡು, ಊಟ ತಿನ್ಕೊಂಡು, ಸ್ನ್ಯಾಕ್ಸ್ ತಿನ್ಕೊಂಡು ಜೊತೆಯಲ್ಲಿ ಎಲ್ಲನೂ. ನಾವು ಗಾಡಿಲೇನೆ ಹೋಗಿದ್ವಿ, ಟೂ ವೀಲರಲ್ಲಿ ಎಲ್ಲರೂನು. ಅಲ್ಲಿದ್ದವರೇನೆ ಟೂ ವೀಲರ್ ತಗೊಂಡ್ಬಂದು, ನಾನೊಬ್ಳೇ ಆಲ್ಮೋಸ್ಟ್ ತುಂಬಾ ದೂರದಿಂದ ಹೋಗಿದ್ದಿದ್ದು, ಇನ್ನೆಲ್ಲರೂ ಮತ್ತೆ ವಾಪಸ್ ಎಲ್ಲ ಬಂದ್ವಿ ನೋಡಿ ಬೆಟ್ಟ ಎಲ್ಲಾನು. ಮತ್ತೆ ವಾಪಸ್ ಬಂದು ಅಮ್ಮ ಮನೆಗೆ ಬಂದು ಸೊಪ್ಪೆಲ್ಲ ಕಿತ್ಕೊಂಡು ಮತ್ತೆ ನಾನು ಬೆಂಗಳೂರಿಗೆ ವಾಪಸ್ ಬಂದೆ. ಹೀಗಿತ್ತು ಫ್ರೆಂಡ್ಸ್ ಜೊತೆ ತುಂಬಾ ಎಂಜಾಯ್ ಮಾಡಿದೆ. ನೀವು ಎಂಜಾಯ್ ಮಾಡಿ ಖುಷಿಯಾಗಿರಿ. Have a good day, nice day. Thank you video ನೋಡಿದ್ದಕ್ಕೆ. ಇನ್ನೊಂದು ವಿಡಿಯೋ ಮಾಡ್ತೀನಿ ಅಂತರ್ಗಂಗೆದು. Thank you, bye.